ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊನ್ನೆ ಬೆಳಗಾವದಲ್ಲಿ ಅಧಿವೇಶನ ನಡೆದಾಗ ಸಿಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಒಂದು ಅವಾಚ್ಯ ಶಬ್ದದಿಂದ ಅವ್ರನ್ನ ನಿಂದನೆ ಮಾಡಿದರು. ಆದ್ರೆ ಆ ನಿಂದನೆ ನಮ್ಮ ಎಲ್ಲ ಹೆಣ್ಮಕ್ಳು ಒಂದು ಇದಕ್ಕೇನೆ ಒಂದು ಅವಮಾನ ಮಾಡಿದಂಗೆ ಆಗಿದೆ. ಯಾಕಂದ್ರೆ ಆ ಸದನ ಅಂದ್ರೆ ಒಂದು ದೇವಾಲಯ ಅಂತ ನಾವು ಅನ್ಕೊಂಡಿದೀವಿ. ಇವತ್ತು ಯಾರೇ ರಾಜಕೀಯ ಇರ್ಬೋದು, ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಂತ ಸದನದಲ್ಲಿ ಅಂತ ಮಾತು ಉಪಯೋಗ ಮಾಡುವಂಥದ್ದು ಸಭ್ಯತೆ ಅಲ್ಲ. ಸಭ್ಯತೆ ಅಲ್ಲ ಅಂದ್ರೆ ಅಂತ ಅವಾಚ್ಯ ಶಬ್ದ ಮಾತಾಡುವಂಥದ್ದು ಅವ್ರ ಅವಶ್ಯಕತೆ ಇಲ್ಲ. ಮಾತಿನ ಚಕಮಕಿಯಲ್ಲಿ ನಡೀತಾ ಇರ್ತದೆ. ಅವ್ರು ಇವ್ರನ್ನ ಬೈಬೋದು, ಇವ್ರು ಅವ್ರನ್ನ ಬೈಬೋದು. ಆದ್ರೆ ಇಂಥ ಒಂದು ಹೆಣ್ಮಕ್ಳಿಗೆ ಮಾತಾಡೋದು ಸಭ್ಯತೆ ಅಲ್ಲ. ಸಿಟಿ ರವಿ ಅವರಿಗೆ ಸದಸ್ಯರು ಅವರು ಒಂದು ಅವರ ಸ್ಥಾನಕ್ಕೇನೆ ಇದು ಅವಮಾನ. ಯಾಕಂದ್ರೆ ತಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ, ಅಕ್ಕ ತಂಗಿಯರಿಲ್ವಾ, ತನ್ನ ತಾಯಿ ಇಲ್ವಾ, ತಂಗಿ ಇಲ್ವಾ, ಮಗಳಿಲ್ವಾ, ಅವರು ಇವರೆಲ್ಲ ಇದ್ದು ಈ ತರ ಮಾತಾಡ್ಯಾರಂದ್ರೆ ಇದು ಒಂದು ಹೆಣ್ಮಕ್ಳಿಗೆ ಬಿಜೆಪಿ ಅವರು ತೋರಿಸ್ತಾ ಇರೋದು ಇದೊಂದು ಅಗೌರವ ಅಂತ ಹೇಳ್ತೀವಿ ನಾವು. ಇದು ಹೆಣ್ಣು ಮಕ್ಕಳಿಗೆ ಒಂದು ಕೆಟ್ಟ ಸಂದೇಶ. ಯಾಕಂದ್ರೆ ಎಲ್ಲಾ ರೀತಿಯಲ್ಲಿ ಹೆಣ್ಮಕ್ಳಿದ್ದೇವೆ ಅಂದ್ರೆ ಎಲ್ಲರೂ ಹೆಣ್ಮಕ್ಳು ನಮ್ ಬೆಲೆ ನಮಗ್ ಕಾಣಂಗಿಲ್ಲ. ಎಷ್ಟು ಅವಾಚ್ಯ ಶಬ್ದ ಅವ್ರು ಹೇಳ್ತಾರೆ, ಅವ್ರ ಅಣ್ಣ ತಮ್ಮರು ಬಂದು ಗಲಾಟೆ ಮಾಡಿದ್ರು, ಗೇಟ್ ಮುರಿದ್ರು ಅಂತ ಹೇಳಿ. ಅದು ಯಾವ ಸಿಸಿಟಿವಿ ಅಲ್ಲಿ ಕ್ಯಾಚ್ ಆಗಿದೆ? ಸದನದಲ್ಲಿ ಇವ್ರು ಮಾಡಿದೊಂದೇ ನೋಡ್ಬೇಕಾ? ಸಭಾಪತಿಯವರು ಆ ಟೈಮಲ್ಲಿ ಇರ್ಲಿಲ್ಲ, ಮೈಕನ್ನು ಕೆಳಗಿಳಿಸಿ ಹೋಗ್ಬಿಟ್ರು ಅವ್ರು. ಇಷ್ಟು ಅವಾಚ್ಯ ಶಬ್ದ ಕೇಳಿದ್ರೆ ಎಲ್ಲಾ ನಮ್ಮ MLSಗಳಿದ್ರು, MLAಗಳಿದ್ರು, ಎಲ್ಲ ಮಿನಿಸ್ಟರ್ಗಳು ಇದ್ರು. ಆದ್ರೆ ಎಲ್ಲರ ಜೊತೆಲಿ ವಾದ ಮಾಡ್ಬೇಕಾದ್ರೆ ಅವ್ರೊಬ್ಬರನ್ನೇ ಟಾರ್ಗೆಟ್ ಮಾಡಿದ್ರು ಮೇಡಮ್ ಅವ್ರಂದ್ರೆ. ಅಂದ್ರೆ ಹೆಣ್ಮಕ್ಳು ಅಂದ್ರೆ ಒಂದು ಬಿಜೆಪಿ ಅವರಿಗೆ ಏನಾಗಿದೆ ಅಂದ್ರೆ ಒಂದು ಸಲೀಸು ಮಾತು. ಹಿಂದಕ್ಕೊಮ್ಮೆ ಜಾರಕಿಹೊಳಿ ಅವರು ಅದೇ ರೀತಿ ಮಾತಾಡಿದ್ರು, ಈಗ ಮತ್ತೆ ಸಿಟಿ ರವಿ ಅವರು. ನಮ್ಮವ್ರು ಯಾರಾದ್ರೂ ಹೆಣ್ಮಕ್ಳ ಬಗ್ಗೆ ಕಾಂಗ್ರೆಸ್ನವ್ರು ಎಂದಾದ್ರೂ ಒಂದಿನ ಮಾತಾಡಿದಾರೆ ಈ ರೀತಿ? ಯಾವ ರೀತಿಯಲ್ಲಿ ಹೆಣ್ಮಕ್ಳನ್ನ ಬಿಜೆಪಿ ಸರ್ಕಾರ ಈ ಕೆಟ್ಟ ಶಬ್ದವನ್ನು ಉಪಯೋಗ ಮಾಡಿದರೆ ಅದಕ್ಕೆ ನಾವು ಖಂಡನೆ ಮಾಡ್ತೀವಿ. ನಾನು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಳಾಗಿ ನಾನು 6 ವರ್ಷ ಕೆಲಸ ಮಾಡಿದ್ದೀನಿ. ನಮ್ಮ ಮೇಡಮ್ ಅವ್ರನ್ನ ನಾವು ನೋಡಿದೀವಿ, ಅವರು ಒಂದು ಸ್ವಭಾವ ಒಳ್ಳೆಯತನ ಸ್ವಭಾವ ಇದೆ. ಅವರು ನಾವು ಯಾವ ಹೆಣ್ಮಕ್ಳಿಗೂ ಅನ್ನಂತ ಹಕ್ಕು ಇನ್ನ ಭಗವಂತ ನಮ್ಗೆ ಯಾರಿಗೂ ಕೊಟ್ಟಿಲ್ಲ. ಆ ರೀತಿ ಮಾತಾಡೋದ್ರಿಂದ ನಾನು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದೀನಿ. ಇದನ್ನ ಈ ರೀತಿ ಏನು ಅವ್ರು ಅರೆಸ್ಟ್ ಆದ್ರೋ ಬಿಡ್ತಾರೋ ಅದು ಬೇರೆ ಮಾತು. ಮುಂದಿನ ದಿನಗಳಲ್ಲಿ ಅವ್ರ ಮನೆ ಮುಂದೆ ಹೋಗಿ ನಾವು ಎಲ್ಲ ಲೇಡೀಸ್ ಹೋಗಿ ಧರಣಿ ಕುಂದಿರ್ತೀವಿ. ಅವ್ರ ಮನೆ ಹೆಣ್ಮಕ್ಳು ಬಂದು ಕ್ಷಮೆ ಕೇಳ್ಬೇಕು. ಆ ರೀತಿ ಹೋಗಿ ನಾವು ಧರಣಿ ಬೆಂಗಳೂರಲ್ಲಿ ಮಾತ್ರ ನಾವು ಕುಂದಿರ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ ನಾನು ಇಷ್ಟಪಡ್ತೀನಿ.